ಹಲೋ ಗಾಯ್ಸ್, ಅಗಳೇ ಬದಾಮಿ ಚಾಲೆಂಜ್ ಮಾಡಿದ್ವಿ, ಈಗ ಬ್ರೆಡ್ ಚಾಲೆಂಜ್ ನೋಡ್ರಿ. ಬ್ರೆಡ್ ತಿನ್ನಾಕತ್ತೀನ್ರಿ, ಈಗ ಬ್ರೆಡ್ ಚಾಲೆಂಜ್ ಮಾಡ್ತೀವ್ರಿ. ನೋಡಿ ಬರ್ರಿ, ನೀವು ಫುಲ್ ವಿಡಿಯೋ ನೋಡ್ರಿ. ಯಾರು ಬದಾಮಿ ಚಾಲೆಂಜ್ ನೋಡಿಲ್ಲ ಈ ಚಾನೆಲ್ ಒಳಗೆ ಹೋಗಿ ನೋಡ್ರಿ. ಈಗ ನಾಳೆ ಅಪ್ಲೋಡ್ ಆಗತ್ರಿ ಇದು ಬ್ರೆಡ್ಡಿಗೆ ಚಾಲೆಂಜ್, ನೋಡಿ ಬರ್ರಿ. ಈ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ.
ಒಂದೇ ರೌಂಡ್ ರೀ ಬ್ರೆಡ್ ಚಾಲೆಂಜ್ ರೀ. ನಾನ್ ರೀ ನಮ್ಮ ಇರ್ಫಾನ್ ಅದನ ನೋಡಿ ಬರ್ರಿ.
ನೋವ ನಗಾಕತ್ತ ನೀವು ಸೀದಾ ತಿನ್ನಬೇಕು. ಏನ್ ಹೊಡ್ಯಾಕತ್ರು ಇರ್ಪಾನ್ ಕಲಾಸ ಅರ್ಧ ಹೊಡೆದ್ ಜಗ್ಗೆ ಬಿಟ್ಟ. ಬನ್ನ ಬಜ್ಜಿ ಏನು ಗಿಡ್ಡಗ ಆಗವಲ್ತು, ಒದ್ದಾಡಕತ್ತಾನ. ಇರ್ಪಾನ್ ವಿನ್.
ಎರಡನೇ ರೌಂಡ್ ನಮ್ಮ ಪ್ರದೀಪ ಮತ್ತೆ ನಮ್ಮ ಇಮ್ರಾನ್ ಅದನ ನೋಡಿ ಬರ್ರಿ. One two three start.
ಅಬ್ಬಾ ಜಬ್ಲಿ
ಹೊಡಿ ಹೊಡಿ ಕಪ್ಪ ಕಪ್ಪ ಹೊಡಿಬೇಕು. ಹೆಂಗ್ ಹೊಡಿಬೇಕಂದ್ರೆ ಒಂದ್ ಎರಡು ಒಂದೇ ಸೆಕೆಂಡ್ ಕಲಾಸ ಆಗ್ಬೇಕು. ಬನ್ನ ಬ್ರೆಡ್ ಬನ್ನ
ಬಾಬು. ಹ್ಞೂ ಪ್ರದೀಪ್ ಏನು ಅದು
ಬನ್ನ ಬಜ್ಜಿ
ಕಾಲಂಗಚ್ಚಿ. ಇಮ್ರಾನ ನೋಡಾಕ್ ಹೋಗ್ಬಾರ್ದು, ತಿನ್ಬೇಕು ಸುಮ್ಮ.
ಹೊಡಿಬೇಕು. ಮುಂದೆ ನೋಡಿ ಕಡೆ ನೋಡ್ತೀರಿ, ಕಪ್ಪ ಕಪ್ಪ ಹೊಡಿಬೇಕು.
ಅಬಾ ಬಾಬಾ ಬಾಬಾ. ಹ್ಞೂ
ಇಬ್ರು ವಜ್ಜ ಅದಾರ ಈಗ.
ಸುಖಾಸ್ ಮತ್ತು ಗುಳಿ. ಇಮ್ರಾನ ಹೆಂಗ ನೀ ಒಂದೆರಡು ಮ್ಯಾಚ್ ಗೆದ್ದಿ ಚಾಲೆಂಜ್ ಒಳಗೆ ಹೆಂಗ ನೀ? ಅಯ್ಯಯ್ಯೋ ಖಾರ ಹೆಂಗದಾವ ಮಿರ್ಚಿ. ಹ್ಮ್
ಬನ್ ಒಳಗೆ ಖಾರ ಹತ್ತದಿಲ್ಲ ಅದು,
ಹ್ಮ್
ಹಂಗ ಕತ್ತರಿಸಿ ಹೊಡ್ಯಾಕತ್ತಾರ ಅವ್ರು. ಖಾರ ಹತ್ತಾರ ಕತ್ತರಿಸಿ ಹೊಡ್ಯಾಕತ್ತಾರ ನೋಡ ಇಲ್ಲಿ.
ನೋಡಲ್ಲಗ ಹಂಗ ತುರುಕ್ತಾನವ ಅಲ್ಲೇ ಬ್ರೆಡ್ ಒಳಗ. ಇವ ಇಮ್ರಾನ್ ನೋಡಾಗ.
ಯಾರಿಗಲ್ಲ.
ಅಡ್ಡ್ಯಾ ಕತ್ತೀರಿ ಕತ್ತರ್ಸ.
ಆ ಬೋಲೋ ಜುಬಾನ್ ಕೇಸರಿ. ಕೀ ವಿನರ್ is Pradeep.
ಮೂರನೇ ರೌಂಡ್ ನಮ್ಮ ಸೈಯದನ ನಮ್ಮ ಮುನ್ನೋಣ ಅದಾರ ನೋಡಿ ಬರ್ರಿ. One two three start.
ವಾ ಜಬ್ಲಿ.
ಏನ್ ಹೊಡ್ಯಾಕತ್ರು, ಏನ್ ಹೊಡ್ಯಾಕತ್ರು? ಬಾ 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 ಬಾ, ಕಡ್ಡಾನ ಕಟ್ಟಿ ಬಿದ್ದೈತಿ.
ವಾ ಕ್ಯಾರೆ ಮುನ್ನಾ ಸಾಬಿ. ಅವ ಏನ್ ಸ್ವಾದ.
ಬಾ ಬಾ ಬಾ, ಸೈಯದ್ ಅಣ್ಣವರು ಅರ್ಧ ಬನ್ ಖಾಲಿ ಮಾಡಿದ್ದಾರೆ.
ಅಯ್ಯಯ್ಯೋ ಮುನ್ನಾ ಸಾಬವ್ರು ಎಲ್ಲರೂ ಕ್ಯಾರೆ ಮುನ್ನ
ಮುನ್ನೋರು ಗೆಲ್ಲೋ ಚಾನ್ಸ್ ಇದೆ, ಏನಾಗುತ್ತೆ ನೋಡೋಣ ಬರ್ನಿ.
ಕಿ ಉಟಾಣ ಕುಚ್ ಖಾನ. ಹ್ಮ್ ಸಿ ಸಿ ಕ್ಯಾಮ್ರಾ ಒಂದ್ देखते देखते गर्दन टूटे का तेरा. ವಾ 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 ವಾ. ನಮ್ಮ ಮುನ್ನಾ ಸಾಬರು ವಿನ್ ಆಗಕ್ ಬಂದಾರ.
ಮೂರ್ನಾಲ್ಕು ಮರ ಅದೊಂದಿಟ್ಟು
ವಾ ವಾ ಪೂರಾ ಬಾ ಕುಂದಿದ್ದಾರೆ.
ಮುನ್ನೋರು ಬಾಯ ಹಾಕೊಂಡಿದ್ದಾರೆ.
ನಮ್ಮ ಸಯ್ಯದ್ ಅಣ್ಣವ್ರು ಯಾಕ ಸ್ಲೋ ಮಾಡಿದ್ದಾರೆ ಗಾಡಿ.
ಅಣ್ಣ.
ನಮ್ಮ ಮುನ್ನಾ ಸಾಬರು ತುಮ್ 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 ತುಮ್.
ರೌಂಡ್ ಫೈನಲ್ ನಮ್ಮ ಇರ್ಫಾನ ಮತ್ತು ನಮ್ಮ ಪ್ರದೀಪ್ ಅದಾರ ನೋಡಿ ಬರ್ರಿ. One two three start.
ಇಬ್ರು ಲೆವೆಲ್ ಅದಾರ, ಇಬ್ರು ಕತ್ತರ್ಸಾಕತ್ತಾರ. ಬ್ರೆಡ್ ಬನ್ ಕೊಡಿ ಆಡು ಬಣ್ಣ ಬಜ್ಜಿ. ಯಾರು ಗೆಲ್ತಾರ ನೋಡುನ ಇದನ್ನ. ಸೆಮಿ ಫೈನಲ್ ಇದು. ಯಾರು ಗೆಲ್ತಾರ ಇದ್ರೊಳಗ? ಇದ್ರೊಳಗ ಯಾರು ಹೇಳಕ್ ಬರಲ್ಲ, ಇಬ್ರು ಅವೇ ಮಿನಿಮಮ್ ಕ್ಯಾಂಡಿಡೇಟ್ ಅದಾವ.
ಇವಾಗ ಗೆಲ್ತಾವ ನೋಡ.
ಇಬ್ರು.
Chicken sixty five, mutton sixty five.
ಅಬ್ಬಬ್ಬ ಇರ್ಫಾನ್ ಭೈ.
ಹೊಡಿ ಶಾಣಿನ ಮಜ್ಗಿ. ಹ್ಮ್ ಹೊಡಿ ಒಂಬತ್
ಬಿತ್ ಬಿತ್ ಯಾರ್ ಗೆಲ್ತಾರ ನೋಡಮ್. ಬಿತ್ ಬಿತ್ ಕಾಪಿ.
ಆತ ಬಾಯಿ ತೋರಿಸ್ರಿ.
ಲಾಸ್ಟ್ ಫೈನಲ್ ಐದನೇ ಮ್ಯಾಚ್. ಈಗ ನಮ್ಮ ಮುನ್ನು ನಮ್ಮ ಪ್ರದೀಪ್ ಅದಾರ, ನೋಡ್ಬರ್ರಿ. Last final, one two three start.
ಅಬ್ಬಾ ಅಬ್ಬಾ, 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 ಅಬ್ಬಾ.
ಅವ ಕತ್ತರ್ ಸಡ್ಯಾಕತ್ರ ಬಾಬು ಇಬ್ರು. ಕತ್ತರ್ ಸಡ್ಯಾಕತ್ರ ಇಬ್ರು. ಫೈನಲ್ ಐತಿದ್ ಮ್ಯಾಚ್, ಯಾರ್ ಗೆಲ್ತಾರ ನೋಡೋಣ ಈಗ. ಕಾತುರದಿಂದ ಕಾಯಕತ್ತೇವಿ ಈಗ. ಮುನ್ನ ಅರ್ಧ ಕಪ್ಪನ ಇಟ್ಟ ಬಿಟ್ಟಪ್ಪ ಬಾಯಾಗ.
ಹ್ಮ್
ನೋಡಮ್ ಯಾರ್ ಗೆಲ್ತಾರ. ಇಲ್ಲ, ಆಮೇಲೆ ಮಾಡ್ತೀನಿ ತಡಿ ನೀನು.
ಮುನ್ನ ಸಾರ ಪೂರಾ ಭಯ ಹಾಕೊಂಡಾರ ನೋಡ, ಹಂಗ ತೋರ್ಸ್ ತೋರ್ಸ್ ತಿಂತಾರ್ರಿ ಅವರು. ಹ್ಮ್ ಖಾನ.
ಯಾರ್ ಗೆಲ್ತಾರ?
ಅಬಾ ಅಬ್ಬಾ, ರಸಗುಲ್ಲ. ಅಬಾ ಪ್ರದೀಪ, ಏನಾತು? ಆ ಹುಡುಗಿ ನೆನಪು ಬರತ್ತಾಳ ಹಂಗು.
ಕುರ್ಕುರಿ ಚಾಲೆಂಜ್ ಒಳಗ ಇವ್ರು ಗೆದ್ದಿದ್ರು. ಈಗ ಅವ್ರಿಗೆ ನೋಡೋಣ ಈಗ.
ನೋ ಗಾಯ್ಸ್, ಈಗ ನಿಮ್ ಬ್ರೆಡ್ ಚಾಲೆಂಜ್ ಹೇಗೆ ಅನಿಸ್ತು ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ ಮತ್ತು
ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಜನಗಳಿಗೆ ಶೇರ್ ಮಾಡಿ.
ಜನಗಳಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಜೈ ಹಿಂದ್, ಜೈ ಕರ್ನಾಟಕ. ಮುಂದಿನ ಚಾಲೆಂಜ್ಗೆ ಸಿಗೋಣ.